ಸುರೇಶ್ ಮಲ್ಲಂಗೌಡ ಪಾಟೀಲ್ ಮಾತಾಡೋದು. ಇದು ಗೊಡಚಿನ ಮಲ್ಕಿ ಫಾಲ್ಸ್. ನಾವು ಅದರ ಹಿಂದೆ ನಿಂತಿದ್ದ ನೀರು ಅಲ್ಲಿಂದ ನೋಡಿದ್ವಿ. ಇದು ನೋಡೋಕೆ ಭಾಳ ಮನೋಹರ ಕಾಣಕತ್ತದ. ಆದ್ರೆ ಇಲ್ಲಿ ಯಾವುದೇ ರೀ ನಾವು ಕೆಳಗೆ ಇಳಿಯಕಂತರೂ ನಮ್ಗೆ ಇಲ್ಲಿಂದ ಆಗೋದಿಲ್ಲ ಅನಿಸುತ್ತೆ. ಆದ್ರೆ ನೋಡೋಕೆ ಮಾತ್ರ ನೋಡಿ ಆನಂದ ಪಡೋಕೆ ಭಾಳ ಚಂದ ಕಾಣಕತ್ತೈತಿ ಇದು. ನಾ ಇನ್ನೊಂದು ಸ್ವಲ್ಪ ಮುಂದೆ ಹೋಗೋಕೆ ಪ್ರಯತ್ನ ಮಾಡ್ತೀನಿ, ನೋಡೋಣ. ನಾನು ಇಲ್ಲಿಂದ ಕೆಳಗಡೆ ಇಳಿದು ಸ್ವಲ್ಪ ಮುಂದ್ಗಡೆ ಹೋಗಕ್ಕೆ ಪ್ರಯತ್ನ ಮಾಡ್ತೀನಿ. ಆದ್ರೆ ಅಷ್ಟು ಸರಳ ಹಾದಿ ಅಂತೂ ಇಲ್ಲ ಇಲ್ಲಿ. ಇಲ್ಲಿಂದ ನೋಡ್ಬೋದು. ಧುಮುಕು ನೂರು ನೀರು ನೋಡಿದ್ರೆ ಇಲ್ಲೇ ಕೂತ್ಕೋಬೇಕು ಅನಿಸ್ತತಿ, ಅಷ್ಟು ಚಂದ ಐತಿ. ಎಷ್ಟೋ ವಿಡಿಯೋ ಮಾಡಿದ್ರು ನಿಂತು ನಾವು ಇದ್ರದ್ದು ಅನುಭವ ತಗೋಬೇಕು. ಇಲ್ಲಿ ಬಂದು ಕಣ್ಣಿಲ್ಲಿ ನೋಡಿ ಅನುಭವ ತಗೋಬೇಕಿದ್ನ. ಒಂದು ಹ ಪಕ್ಷಿನೂ ಹೊಂಟೈತಲ್ಲ ನೋಡ್ರಿ. ಸುತ್ತಲೂ ಬೆಟ್ಟ ಗುಡ್ಡ ಕಾಣ್ತೈತಿ. ಇದಕ್ಕಿಂತ ಮುಂದೆ ಹೋಗೋದು ಸಮಂಜಸ ಅಲ್ಲ ಅಂಥೇಳಿ ನಾ ಇಲ್ಲೇ ನಿಂತ್ಕೊಂಡು ನೋಡಾಕತ್ತೇನೆ. ಇದು ಬೆಳಗಾವದಿಂದನೂ ನಾವು ಐವತ್ತೆಂಟು ಕಿಲೋಮೀಟ್ರ್ ದೂರದಾಗ ಐತಿ. ಮತ್ತು ಗೋಕಾಕ್ ಫಾಲ್ಸ್ನಿಂದ ಹದಿಮೂರು ಕಿಲೋಮೀಟ್ರ್ ದೂರ ಐತಿ ಇದು. ಎರಡು ರೀತಿಯಿಂದ ಬರ್ಬೋದು. ಬೆಳಗಾವ್ ಅಂದ್ರೆ ನಾವು ಏರ್ಪೋರ್ಟ್ ಐತಿ ಮತ್ತು ಟ್ರೈನ್ ಫೆಸಿಲಿಟಿನೂ ಐತಿ. ಆಮೇಲೆ ಗೋಕಾಕ್ ಘಟಪ್ರಭಾಕ್ಕೂ ನಾವು ಟ್ರೈನಿಗೆ ಬರ್ಬೋದು. ಬೆಂಗಳೂರಿಂದ ಆತು, ಹುಬ್ಬಳ್ಳಿಯಿಂದ ಆತು, ಅಥವಾ ಮಹಾರಾಷ್ಟ್ರ ಕಡೆಯಿಂದ ಆತು, ನಾವು ಘಟಪ್ರಭಾಗ ಬಂದು ಟ್ರೈನ್ನಾಗ ಇಳ್ಕೊಬೋದು. ಅಥವಾ ಮಹಾರಾಷ್ಟ್ರ ಕಡೆ ಬಂದ್ರೆ, ಮಹಾರಾಷ್ಟ್ರದಿಂದ ಬಂದ್ರೆ ಗೋಕಾಕ್ ಬಂದು ಅಲ್ಲಿಂದನೂ ಈ ಕಡೆ ಬರ್ಬೋದು.